ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು ಮನೋಜ್. ಇಸ್ರೇಲ್ ಪ್ಯಾಲೆಸ್ತೈನ್ ಸಂಘರ್ಷ ಆರಂಭವಾಗಿ ಈಗಾಗಲೇ ಮೂರು ವರ್ಷ ಕಳೆದಿದೆ. ಸಾವು ನೋವುಗಳ ಚೀತ್ಕಾರದಿಂದ ಗಾಜಾ ಪಟ್ಟಿ ಅಕ್ಷರಶಃ ನಲುಗಿ ಹೋಗಿದೆ. ಎರಡ್ ಸಾವಿರದ ಇಪ್ಪತ್ತ್ಮೂರರ ಅಕ್ಟೋಬರ್ ಏಳರಂದು ಆರಂಭವಾದ ಸಂಘರ್ಷ ಸಂಪೂರ್ಣವಾಗಿ ಶಾಂತಿ ನೆಲೆಸಲು ಹತ್ತಿರವಾಗ್ತಿದೆ. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಸೆಪ್ಟೆಂಬರ್ ಇಪ್ಪತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಶಾಂತಿ ಮಾತುಕತೆಯನ್ನು ನಡೆಸಿದರು. ಜನವರಿ ಹದಿನೈದು ಎರಡ್ ಸಾವಿರದ ಇಪ್ಪತ್ತಾರರಂದು ಗಾಜಾ ಶಾಂತಿ ಮಂಡಳಿಯನ್ನು ಸ್ಥಾಪಿಸಿ ಯುದ್ಧ ನಂತರದ ಗಾಜಾದ ಆಡಳಿತ ಮತ್ತು ಪುನರ್ ನಿರ್ಮಾಣವನ್ನು ಮೇಲ್ವಿಚಾರಣೆ ನಡೆಸುವ ಉದ್ದೇಶ ಹೊಂದಿದ್ದಾರೆ. ಶಾಂತಿ ಮಂಡಳಿಯ ಭಾಗವಾಗಲು ಟ್ರಂಪ್ ಭಾರತದ ಪ್ರಧಾನಿ Narendra Modi ಸೇರಿದಂತೆ ಪ್ರಪಂಚದ ವಿವಿಧ ದೇಶಗಳ ಪ್ರಮುಖರಿಗೆ ಪತ್ರ ಬರೆದು ಸಂಪರ್ಕಿಸಿದ್ದಾರೆ. ಭಾರತದಲ್ಲಿನ ಅಮೆರಿಕ ರಾಯಭಾರಿ ಸೆರ್ಗಿಯೋ ಗೋರ್ ತಮ್ಮ ಸಾಮಾಜಿಕ ಮಾಧ್ಯಮದಲ್ಲಿ ಭಾರತದ ಪ್ರಧಾನಿ Narendra Modi ಅವರಿಗೆ ಬರೆದ ಪತ್ರವನ್ನು ಹಂಚಿಕೊಂಡಿದ್ದಾರೆ. ಪತ್ರದಲ್ಲಿ ಮಧ್ಯಪ್ರಾಚ್ಯದಲ್ಲಿ ಶಾಂತಿಯನ್ನು ಗಟ್ಟಿಗೊಳಿಸುವ ನಿರ್ಣಾಯಕ ಐತಿಹಾಸಿಕ ಪ್ರಯತ್ನದಲ್ಲಿ ತಮ್ಮೊಂದಿಗೆ ಸೇರಲು ಮತ್ತು ಜಾಗತಿಕ ಸಂಘರ್ಷವನ್ನು ಪರಿಹರಿಸುವ ನಿಟ್ಟಿನಲ್ಲಿ ಹೊಸ ವಿಧಾನವನ್ನು ಪ್ರಾರಂಭಿಸಲು ಪ್ರಧಾನಿಯನ್ನು ಆಹ್ವಾನಿಸುವುದು ನಮಗೆ ಸಿಕ್ಕ ದೊಡ್ಡ ಗೌರವ ಎಂದು ಪತ್ರದಲ್ಲಿ ಉಲ್ಲೇಖಿಸಲಾಗಿದೆ. ಭಾರತದ ಜೊತೆಗೆ ಪಾಕಿಸ್ತಾನ, ಹಂಗೇರಿ, ವಿಯೆಟ್ನಾಂ ಸೇರಿದಂತೆ ಅರವತ್ತು ದೇಶಗಳಿಗೆ ಆಹ್ವಾನ ಹೋಗಿದೆ. ಗಾಜಾದಲ್ಲಿ ಶಾಶ್ವತ ಶಾಂತಿ ನೆಲೆಸಲು ಮತ್ತು ಗಾಜಾ ಪುನರ್ ನಿರ್ಮಿಸಲು ಈ ಕಾರ್ಯ ಕೈಗೊಳ್ಳಲಾಗಿದೆ. ಗಾಜಾ ಪಟ್ಟಿಯಲ್ಲಿ ಹೊಸ ಆಡಳಿತ ರಚನೆಯ ಉದ್ದೇಶವನ್ನ ಶಾಂತಿ ಮಂಡಳಿ ಒಳಗೊಂಡಿದೆ ಎಂದು ಹೇಳಲಾಗಿದೆ. ಶಾಂತಿ ಮಂಡಳಿಯ ಅಧ್ಯಕ್ಷ ಟ್ರಂಪ್ ಎರಡ್ ಸಾವಿರದ ಇಪ್ಪತ್ತೈದು ಸೆಪ್ಟೆಂಬರ್ ಇಪ್ಪತ್ತೊಂಬತ್ತರಂದು ಅಮೆರಿಕದ ಶ್ವೇತಭವನದಲ್ಲಿ ಇಸ್ರೇಲ್ ಪ್ರಧಾನಿ ಬೆಂಜಮಿನ್ ನೇತನ್ಯಾಹು ಅವರ ಜೊತೆಗಿನ ಇಸ್ರೇಲ್ ಪ್ಯಾಲೆಸ್ತೈನ್ ಕದನ ವಿರಾಮದ ಮಾತುಕತೆಯ ನಂತರ ಟ್ರಂಪ್ ಶಾಂತಿ ಮಂಡಳಿಯ ಪ್ರಸ್ತಾಪವನ್ನು ಮುಂದಿಟ್ಟಿದ್ರು. ಅದರಂತೆ ಗಾಜಾ ಶಾಂತಿ ಮಂಡಳಿಯ ಸ್ಥಾಪನೆಯನ್ನ ಹದಿನೈದು ಜನವರಿ ಎರಡ್ ಸಾವಿರದ ಇಪ್ಪತ್ತ ಆರರಂದು ಟ್ರಂಪ್ ಘೋಷಣೆ ಮಾಡಿದ್ದಾರೆ. ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯ ಟೂ ಏಟ್ ಜೀರೋ ತ್ರೀ ನಿರ್ಣಯದ ಪ್ರಕಾರ ಗಾಜಾದಲ್ಲಿ ಶಾಶ್ವತ ಶಾಂತಿ ಸ್ಥಾಪಿಸುವ ಉದ್ದೇಶ ಹೊಂದಲಾಗಿದೆ. ಗಾಜಾ ಶಾಂತಿ ಮಂಡಳಿ ಎಂದರೇನು? ಗಾಜಾ ಶಾಂತಿ ಮಂಡಳಿ Board of Peace for Gaza ಅಥವಾ ಬೋರ್ಡ್ ಆಫ್ ಪೀಸ್ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಸ್ಥಾಪಿಸಿದ ಅಂತಾರಾಷ್ಟ್ರೀಯ ಸಂಸ್ಥೆಯಾಗಿದೆ. ಇಸ್ರೇಲ್ ಮತ್ತು ಹಮಾಸ್ ಯುದ್ಧದಿಂದ ನಲುಗಿ ಹೋಗಿರುವ ಗಾಜಾ ಪ್ರದೇಶದಲ್ಲಿ ಶಾಂತಿ ಸ್ಥಾಪನೆ, ಹಮಾಸ್ ನಿಶಸ್ತ್ರೀಕರಣ, ಗಾಜಾ ಪುನರ್ನಿರ್ಮಾಣ, ಆರ್ಥಿಕ ಅಭಿವೃದ್ಧಿ ಮತ್ತು ತಾತ್ಕಾಲಿಕವಾಗಿ ಅಮೆರಿಕ ಆಡಳಿತ ನಡೆಸುವ ಉದ್ದೇಶವನ್ನು ಇದು ಹೊಂದಿದೆ. ಇದು ಟ್ರಂಪ್ ಅವರ ಇಪ್ಪತ್ತು ಅಂಶಗಳ ಸಮಗ್ರ ಯೋಜನೆಯನ್ನು ಹೊಂದಿದೆ. ಡೊನಾಲ್ಡ್ ಟ್ರಂಪ್ ಸ್ಥಾಪಕ ಅಧ್ಯಕ್ಷರಾಗಿದ್ದಾರೆ. ಈ ಮಂಡಳಿಯ ಕಾರ್ಯಕಾರಿ ಸಮಿತಿಯಲ್ಲಿ ಟ್ರಂಪ್ ಅವರ ಅಳಿಯ ಜಾರೆಡ್ ಕುಶ್ನರ್, ಬ್ರಿಟನ್ ಮಾಜಿ ಪ್ರಧಾನಿ ಟೋನಿ ಬ್ಲೇರ್, ಟರ್ಕಿ ವಿದೇಶಾಂಗ ಸಚಿವ ರಹಾಕ್ ಫಿಡಾನ್, ಅಮೆರಿಕದ ವಿದೇಶಾಂಗ ಕಾರ್ಯದರ್ಶಿ ಮಾರ್ಕೊ ರೂಬಿಯೋ, ಟ್ರಂಪ್ ಅವರ ವಿಶೇಷ ರಾಯಭಾರಿ ಸ್ಟೀವ್ ವಿಟ್ಕಾಫ್ ಇದ್ದಾರೆ. ಇನ್ನು ಶಾಂತಿ ಮಂಡಳಿಯಲ್ಲಿ ರಾಷ್ಟ್ರಗಳ ಮೂಲ ಸದಸ್ಯತ್ವಕ್ಕೆ ಮೂರು ವರ್ಷಗಳ ಅವಧಿಗೆ ಯಾವುದೇ ಶುಲ್ಕವಿರೋದಿಲ್ಲ. ಅನಂತರ ಪ್ರತಿ ರಾಷ್ಟ್ರಗಳು ಒಂದು ಬಿಲಿಯನ್ ಡಾಲರ್ ಅಂದರೆ ಸರಿಸುಮಾರು ಎಂಟು ಸಾವಿರದ ಮುನ್ನೂರು ಕೋಟಿಯಷ್ಟು ಹಣವನ್ನು ಕೊಡುಗೆ ರೂಪದಲ್ಲಿ ನೀಡಿದರೆ ಮಾತ್ರ ಶಾಶ್ವತ ಸದಸ್ಯತ್ವ ಸಿಗ್ತದೆ. ಈ ಹಣವು ಗಾಜಾದ ಪುನರ್ ನಿರ್ಮಾಣಕ್ಕೆ ಬಳಸಿಕೊಳ್ಳಲಾಗ್ತದೆ ಹಾಗೂ ಟ್ರಂಪ್ ಅವರೇ ಅಧ್ಯಕ್ಷರಾಗಿ ಅಂತಿಮ ನಿರ್ಧಾರವನ್ನು ತೆಗೆದುಕೊಳ್ತಾರೆ. ಟ್ರಂಪ್ ಆಹ್ವಾನ.
ಗಾಜಾ ಶಾಂತಿ ಮಂಡಳಿಗಾಗಿ Bharat, Pakistan, Hungary, Vietnam, Argentina, Canada, Turkey, Egypt, Jordan, Cyprus, Paraguay ಮತ್ತು ಅಲ್ಬೇನಿಯಾ ದೇಶಗಳು ಸೇರಿದಂತೆ ಅರವತ್ತಕ್ಕೂ ಹೆಚ್ಚು ದೇಶಗಳಿಗೆ ಟ್ರಂಪ್ ಆಹ್ವಾನವನ್ನು ಕಳಿಸಿದ್ದಾರೆ ಎಂದು ವರದಿಯಾಗಿದೆ. ಅನೇಕ ದೇಶಗಳು ಆಹ್ವಾನವನ್ನು ಕಾಯ್ದಿರಿಸಿವೆ. ಇನ್ನು ಕೆಲ ದೇಶಗಳು ಒಪ್ಪಿಗೆಯನ್ನು ಸಹ ಸೂಚಿಸಿವೆ. ಫ್ರಾನ್ಸ್, ಜರ್ಮನಿ, ಆಸ್ಟ್ರೇಲಿಯಾ ಮತ್ತು ಕೆನಡಾ ನಾಯಕರನ್ನ ಸಹ ಮಂಡಳಿಯ ಸದಸ್ಯರಾಗಲು ಟ್ರಂಪ್ ಆಹ್ವಾನಿಸಿದ್ದಾರೆ ಎಂದು ರಾಯ್ಟರ್ಸ್ ವರದಿ ಮಾಡಿದೆ. ಆದರೆ ಇದುವರೆಗೂ ಯಾವುದೇ ಅಧಿಕೃತ ದೃಢೀಕರಣವಿಲ್ಲ. ಭಾರತವು ಶಾಂತಿ ಮಂಡಳಿಯ ಭಾಗವಾಗುವುದೇ? ಅಕ್ಟೋಬರ್ ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಪ್ರಧಾನಿ Narendra Modi ಅವರು ಎಕ್ಸ್ ಖಾತೆಯಲ್ಲಿ ಇಸ್ರೇಲ್ ಗಾಜಾ ಕದನ ವಿರಾಮಕ್ಕೆ ಸ್ವಾಗತಿಸಿ ಅಮೆರಿಕ ಅಧ್ಯಕ್ಷ ಟ್ರಂಪ್ ಅವರ ಶಾಂತಿ ಯೋಜನೆಯ ಮೊದಲ ಹಂತದ ಒಪ್ಪಂದವನ್ನು ನಾವು ಸ್ವಾಗತಿಸುತ್ತೇವೆ. ಇದು ಪ್ರಧಾನಿ ನೇತನ್ಯಾಹು ಅವರ ಬಲವಾದ ನಾಯಕತ್ವದ ಪ್ರತಿಬಿಂಬವೂ ಆಗಿದೆ. ಒತ್ತೆಯಾಳುಗಳ ಬಿಡುಗಡೆ ಮತ್ತು ಗಾಜಾದ ಜನರಿಗೆ ಅಗತ್ಯ ಮಾನವೀಯ ನೆರವು ಮತ್ತು ಶಾಶ್ವತ ಶಾಂತಿಗೆ ದಾರಿ ಮಾಡಿಕೊಡ್ತದೆ ಎಂದು ನಾವು ಭಾವಿಸ್ತೇವೆ ಎಂದು ಹೇಳಿದರು. ಆದರೆ ಈ ಬಾರಿಯ ಆಹ್ವಾನಕ್ಕೆ ಭಾರತದ ವಿದೇಶಾಂಗ ಸಚಿವಾಲಯ ಅಥವಾ ಪ್ರಧಾನಿ Narendra Modi ಯಾವುದೇ ಅಧಿಕೃತ ಪ್ರತಿಕ್ರಿಯೆಯನ್ನ ನೀಡಿಲ್ಲ. ಟ್ರಂಪ್ ಇಲ್ಲಿಯವರೆಗೂ ಭಾರತ ಪಾಕಿಸ್ತಾನದ ಯುದ್ಧವನ್ನು ನಿಲ್ಲಿಸಿದ್ದು ನಾನೇ ಅಂತ ಸುಮಾರು ಎಪ್ಪತ್ತಕ್ಕಿಂತಲೂ ಹೆಚ್ಚು ಬಾರಿ ಹೇಳ್ಕೊಂಡಾಗಲೂ, ರಷ್ಯಾದ ಜೊತೆ ತೈಲ ಖರೀದಿಸುವುದಕ್ಕೆ ಭಾರತದ ಮೇಲೆ ಶೇಕಡ ಐವತ್ತರಷ್ಟು ಸುಂಕ ವಿಧಿಸಿದಾಗಲೂ ಪ್ರಧಾನಿ Narendra Modi ತುಟಿ ಬಿಚ್ಚಿಲ್ಲ. ಟ್ರಂಪ್ ಎರಡನೇ ಬಾರಿಗೆ ಅಮೆರಿಕದ ಅಧ್ಯಕ್ಷರಾದ ಬಳಿಕ ಭಾರತದ ವಿರುದ್ಧ ನಿರಂತರ ಕಿಡಿಕಾರುತ್ತಲೇ ಇದ್ದಾರೆ. ಪ್ರಧಾನಿ Narendra Modi ಅವರನ್ನ ಅವಮಾನಿಸ್ತಲೇ ಬಂದಿದ್ದಾರೆ. ಭಾರತದ ಮೇಲೆ ಎಷ್ಟೇ ತೆರಿಗೆ ವಿಧಿಸಿದ್ರೂ Narendra Modi ತುಟಿ ಬಿಚ್ಚಲಿಲ್ಲ. ಟ್ರಂಪ್ ಅವರ ಯಾವ ನಡೆಯನ್ನ ಪ್ರಶ್ನಿಸದೆ ಒಪ್ಪಿಕೊಂಡಿದ್ದಾರೆ. ಅದೇ ರೀತಿ ಟ್ರಂಪ್ ಅವರು ಕಳಿಸಿರುವ ಆಹ್ವಾನವನ್ನು ಸ್ವೀಕರಿಸುವ ನಿರೀಕ್ಷೆ ಇದೆ ಎಂದು ಊಹಿಸಲಾಗಿದೆ. ಭಕ್ಷಕ ಅಮೆರಿಕ ರಕ್ಷಕನ ವೇಷದಲ್ಲಿ. ಜನವರಿ ಮೂರು ಎರಡ್ ಸಾವಿರದ ಇಪ್ಪತ್ತಾರರಂದು ಅಮೆರಿಕ ವೆನೆಜುವೆಲಾದ ಮೇಲೆ ಬಾಂಬ್ ದಾಳಿ ನಡೆಸಿ ಅಲ್ಲಿನ ಅಧ್ಯಕ್ಷ ನಿಕೋಲಸ್ ಮಡುರೋ ಮತ್ತು ಅವರ ಪತ್ನಿ ಸಿಲಿಯಾ ಫ್ಲೋರ್ಸ್ ಅವರನ್ನು ಅಪಹರಿಸಿಕೊಂಡು ಹೋಗಲಾಗಿತ್ತು. ಈ ಕಾರ್ಯಾಚರಣೆಯನ್ನ ಟ್ರಂಪ್ ಆಪರೇಷನ್ ಅಬ್ಸಲ್ಯೂಟ್ ರಿಸಾಲ್ವ್ ಎಂದು ಹೆಸರಿಟ್ಟಿದ್ರು. ಅಮೆರಿಕನ್ ಯುದ್ಧ ವಿಮಾನಗಳು, ಬಾಂಬರ್ಗಳು, ಹೆಲಿಕಾಪ್ಟರ್ಗಳು ಮತ್ತು ಡ್ರೋನ್ಗಳು ಸೇರಿದಂತೆ ಸುಮಾರು ನೂರೈವತ್ತಕ್ಕೂ ಹೆಚ್ಚು ಏರ್ಕ್ರಾಫ್ಟ್ಗಳು ಈ ಕಾರ್ಯಾಚರಣೆಯಲ್ಲಿ ಪಾಲ್ಗೊಂಡಿದ್ವು. ಇದರಲ್ಲಿ ವೆನೆಜುವೆಲಾದ ಅನೇಕ ನಾಗರಿಕರು ಸಾವನ್ನಪ್ಪಿದ್ರು. ಪ್ರಜಾಪ್ರಭುತ್ವ ದೇಶದ ಅಧ್ಯಕ್ಷರನ್ನ ಅಪಹರಿಸಿ ಟ್ರಂಪ್ ಯಾವ ರೀತಿಯಲ್ಲಿ ಶಾಂತಿಯ ದೂತ ಎಂಬುದು ಈಗ ಆಲೋಚನೆಗೆ ಒಡ್ತದೆ. ಟ್ರಂಪ್ ಯಾವಾಗಲೂ ಯುದ್ಧವನ್ನು ಬೆಂಬಲಿಸಿಕೊಂಡು ಬಂದವರು. ವೆನೆಜುವೆಲಾ ನಂತರ ಗ್ರೀನ್ಲ್ಯಾಂಡ್ ಬೇಕು ಎಂದು ಬೆದರಿಕೆಯನ್ನೇ ಒಡ್ತಿದ್ದಾರೆ. ಟ್ರಂಪ್ ಜಗತ್ತಿನಲ್ಲಿ ನಾನೇ ಸಾರ್ವಭೌಮ ಎಂದು ನಂಬಿಕೊಂಡಿದ್ದಾರೆ. ವಿದೇಶಾಂಗ ನೀತಿಯ ವಿಚಾರದಲ್ಲಿ ಅನೇಕ ದೇಶಗಳಿಗೆ ಅಕ್ಷರಶಃ ಬೆದರಿಸಿ ತಾವು ಹೇಳಿದಂತೆ ಉಳಿದ ದೇಶಗಳು ಕೇಳಬೇಕು ಎನ್ನುವುದು ಟ್ರಂಪ್ ಅವರ ಧೋರಣೆಯಾಗಿದೆ. ಜಗತ್ತಿನ ಪ್ರಮುಖ ಯುದ್ಧ ಶಸ್ತ್ರಾಸ್ತ್ರಗಳನ್ನು ತಯಾರಿಸುವ ದೇಶಗಳ ಪೈಕಿ ಅಮೆರಿಕ ಮೊದಲ ಸ್ಥಾನದಲ್ಲಿದೆ. ಜೊತೆಗೆ ಅಮೆರಿಕದಲ್ಲಿಯೇ ಏಳಕ್ಕೂ ಹೆಚ್ಚು ಪ್ರಮುಖ ಸಶಸ್ತ್ರ ತಯಾರಕ ಕಂಪನಿಗಳಿವೆ. ಇನ್ನು ಭಾರತ, ಪಾಕಿಸ್ತಾನ ಸೇರಿದಂತೆ ಬಹುತೇಕ ದೇಶಗಳ ಯುದ್ಧ ನಿಲ್ಲಿಸಿದ್ದು ನಾನೇ ಎಂದು ಹೇಳ್ಕೊಳ್ಳುವ ಟ್ರಂಪ್ ಎಲ್ಲ ದೇಶಗಳಿಗೆ ಯುದ್ಧ ಸಾಮಗ್ರಿಗಳನ್ನು ಪೂರೈಸುತ್ತಿದ್ದಾರೆ. ಗಾಜಾದಲ್ಲಿ ಈಗಾಗಲೇ ಲಕ್ಷಾಂತರ ಜನರು ಸಾವನ್ನಪ್ಪಿದ್ದಾರೆ. ಪ್ಯಾಲೆಸ್ತೈನ್ ಮತ್ತು ಗಾಜಾದ ಮೇಲೆ ಅಮಾನವೀಯವಾಗಿ ಇಸ್ರೇಲ್ ಯುದ್ಧ ಮಾಡ್ತಿರುವಾಗ ಇಸ್ರೇಲನ್ನು ಪೋಷಿಸಿದವರು ಇದೇ ಟ್ರಂಪ್. ಭಕ್ಷಕ ಟ್ರಂಪ್ ರಕ್ಷಕನ ವೇಷ ಧರಿಸುವುದು ಎಷ್ಟು ಸರಿ? ಈ ವಿಡಿಯೋ ಕುರಿತು ನಿಮ್ಗೆ ಏನನ್ನಿಸ್ತು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಇದೇ ರೀತಿ ಸಾಕಷ್ಟು ವಿಡಿಯೋಗಳಿಗಾಗಿ eedina ಡಾಟ್ ಕಾಮ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮನ್ನು ಬೆಂಬಲಿಸಿ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.